ಓಹೋ, ಮನೆ ಯಜಮಾನ್ರು ನಮಸ್ಕಾರ.
ಏ ಸದ್ದು,
ಓಯ್ ಓಯ್, ಮಾಡ್ಬೇಡ ಮಾಡ್ಬೇಡ, ಸದ್ದ ಆಗುದಿಲ್ಲ ಅವರು.
ಏ ಸದ್ದು,
ಓಯ್ ಓಯ್ ಓಯ್, ಸದ್ದ ಆಗುದಿಲ್ಲ, ಪೋಕ್ ಪೋಕ್ ಮಾಡ್ಬೇಡ.
ಏ ಸದ್ದು,
ಇವರು ಶುರು ಮಾಡ್ರಿ ಅಂತ ಆಗುದಿಲ್ಲ, ಎದುರೇ ಉಂಟು ಮರ ಅವರಿಗೆ.
ಯಾರಿಗೆ?
ನಿಮ್ಗೆ ಮತ್ತೆ
ಅದಲ್ಲ, ನಿನ್ನ ಹೆಸರು ಹೇಳಿದ್ದು ನಾನು.
ಹೆಸರು ಸದ್ದುವ, ಸಾಹಿತ್ಯ ರತ್ನಾಕರ ಸದಾನಂದ ಅಂತುಂಟು ಸದ್ದುವ.
ಹೌದು, ನನಗೆ ಗೊತ್ತುಂಟು.
ಹಾ,
ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ ನಾನು.
ಓ ಹಾಗೆ.
ಹಾ, ಪಂಚಮೂರ್ತಿ.
ತಮ್ಮ ಹೆಸರೇನು? ಏನ ಪಂಚ ಏನ ಮೂರ್ತಿ?
ಏಯ್, ಮನೆ ಯಜಮಾನ ನಾನು.
ಮನೆ ಯಜಮಾನ ಅಂದ ತಕ್ಷಣ ಉದ್ದ ಇರ್ಬೇಕು ಅಂತಿಲ್ಲ, ಹೆಸರು ಗೊತ್ತಾಯ್ತಲ್ಲ, ಎಲ್ರದ್ದು ಹಾಗೆ ಇರ್ಬೇಕು.
ಹಾ, ಗೊತ್ತುಂಟು.
ಹಾ,
ಅರೆ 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 ಅರೆ, ಇದೆಂತ ಮರೆಯ?
ಏನ
ಅರೆ ಹುಲಿ ಉಗುರು, ಹುಲಿ ಉಗುರು.
ಆ ಪುಳಿಯೋಗರೆ ಅಲ್ಲ, ಅದು ಬೆಳ್ಳುಳ್ಳಿ ಚೂರು,
ಮತ್ತೆ ಬೆಳ್ಳುಳ್ಳಿ.
ಅದು ಘಾಟಿ ಬೆಳ್ಳುಳ್ಳಿ ದೊಡ್ಡದದು.
ಏ ಕಳ್ಳ, ಸುಳ್ಳು ಹೇಳ್ತಾ ಇದ್ದೀಯ.
ಹ್ಮ್, ಹುಲಿ ಉಗ್ರೆ ಹೌದೇನೀಗ?
ಹುಲಿ ಉಗುರೆ ಸತ್ಯ ಹೇಳಿ, ಯಾರು ಕೊಟ್ರು?
ನನಗೆ ಮನುಷ್ಯರಿಗೆ ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು, ಹುಲಿಯೇ ಕೊಟ್ಟದ್ದು.
ಮತ್ತೆ ನಿನಗೆ? ಏ, ಆ ಹುಲಿ ಎಲ್ಲುಂಟು ಈಗ?
ಹ್ಮ್, ಅಲ್ಲೇ ಉಂಟು.
ನಾನು ಹೋಗಿ ಬರುದಾ?
ಹೋಗ್ಬಹುದು, ಬರ್ಲಿಕ್ಕಾಗುದಿಲ್ಲ, ಅದು ಬಿಡುದಿಲ್ಲಲ್ಲ.
ಹಾ, ಯಾಕೆ? ನೀನು ಹೋಗಿ ಬಂದಿಲ್ಲ?
ನನಗೆ ಸಮಸ್ಯೆ ಇಲ್ಲ, ಹುಲಿ ಅಂತಲ್ಲ, ಹುಲಿ, ಚಿರತೆ, ಆನೆ ಯಾವುದೇ ಇರಲಿ ಹೋಗಿ ಬರ್ತೇನೆ.
ಹಾ, ಯಾಕೆ?
ನನಗೂ ಪ್ರಾಣಿಗಳಿಗೂ ಬಹಳ ಸಲುಗೆ.
ಹೌದಾ?
ನಾನು ಪ್ರಾಣಿಯನ್ನು ಪ್ರೀತಿ ಮಾಡುವವ.
ಹಾ
ಎಷ್ಟು ಸಲುಗೆ ಕೇಳಿದ್ರೆ ಈಗ ನನ್ನೊಟ್ಟಿಗೆ ನೀವಿಲ್ವಾ ಹಾಗೆ
ಹಾ. ಓ, ಅಂದ್ರೆ ನಾನು ಪ್ರಾಣಿ ಅಂತ ಹೇಳುವುದ ನೀನ?
ಹೋಲಿಸ್ಕೊಳ್ಬೇಡಿ.
ಹಾ ಹಾ.
ನೀವು ಪ್ರಾಣಿಯ ಮಾನವಾತೀತ ಅಲ್ಲ, ಅಲ್ಲ, ಮಾನವಾತೀತ ಬೇರೆ, ಮಾನವಾತೀತ ತೀತ
ನಾನು ಹಾ ಮಾನವ. ಓಹೋ, ನಾನು ಮೇಲಿದ್ದವ ಅಂದ್ರೆ ನಮ್ಮ ಮಂಗನ?
ಅಲ್ಲೇ ಇರ್ಬೇಕಾದವ್ರು ನೀವು. ಹೋಲಿಸ್ಕೊಳ್ಬೇಡಿ.
ಹಾ,
ನಿಮ್ಮ ಮಂಗಂದ್ರೆ ಮಂಗನ ಬೇಸರ ಆಗುದಿಲ್ವಾ?
ನೀನು ಸಾಯೋ ನೀನು ಅದಕ್ಕೂ ಕನಿಷ್ಠವ ಮಾನವತೆ.
ಮಾನವಾತೀತ ಅಷ್ಟೇ.
ಹಾ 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 ಹಾ.
ಹಾ,
ಅರೆ ಮುಖದ ಮೇಲೆ ಅಂತ ಮಾಡಿದ್ದೆ.
ನನ್ನ ಹುಲಿಯ ಸ್ನೇಹ ಹಾಗಿರ್ಬೇಕು ಅಂತ.
ಹೌದಾ?
ಹ್ಮ್, ಎಲ್ಲ ಹುಲಿ ಹೋದ್ರೆ ಹ್ಮ್ ಹಾ
ಹಾ ಹಾ ಹಾ ಹಾ. ಹೌದಾ? ಅಡ್ಡಿಲ್ಲ ಅಡ್ಡಿಲ್ಲ. ಏ, ಎಷ್ಟು ತಿಂಗಳಾಯ್ತಪ್ಪ?
ಹ್ಮ್ ತಿಂಗಳಲ್ಲ, ನಲವತ್ತ್ ಮೂರು ಅಡಿತ ಉಂಟೀಗ.
ಎಷ್ಟು ತಿಂಗಳಾಯ್ತು? ನೀನು ವಯಸ್ಸು ಎಷ್ಟಾಯ್ತು ಕೇಳಿದ್ದಲ್ಲ, ನನಗೆ ಬಾಡಿಗೆ ಕೊಡದೆ ಎಷ್ಟು ತಿಂಗಳಾಯ್ತು ಅಂತ ಕೇಳಿದ್ದು.
ಮತ್ತೆ ತಿಂಗಳ ಅಷ್ಟೇ ಕೇಳಿದ್ರಿ, ಯಾರಿಗೆ ಗೊತ್ತುಂಟು?
ಅಂದ್ರೆ
ಬಾಡಿಗೆ ಕೊಟ್ಟವ್ರು ಯಾರು, ಇದ್ದವ್ರು ಯಾರು?
ನಾನು, ನೀನು.
ನೆನ್ಪಿಟ್ಕೊಳ್ಬೇಕಾದ ಕೊಟ್ಟವರೇ ಬಿಟ್ರೆ ಇದ್ದವರಲ್ಲ.
ಹಾ ಹಾ ಹಾ.
ನಮ್ಗೆ ಸಂಬಂಧ ಇಲ್ಲ, ನಾವು ಇರ್ತೇವೆ, ನಾಳೆ ಹೋಗ್ತಿರ್ತೇವೆ ಅಷ್ಟೇ.
ಓಹೋ,
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನೀವು ಲೆಕ್ಕ ಇಟ್ಕೊಳ್ಬೇಕಷ್ಟೇ.
ಹೌದಾ?
ಹಾ, ಇಲ್ಲ
ನೀವೇ ನೆನಪಿಲ್ಲ, ನಾನೀಗ ನೆನಪು ಮಾಡ್ತೆ ಈಗ ನೋಡಿ.
ಮಾಡಿ ನೋಡುವ.
ಈಗ
ಓಯ್ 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 ಓಯ್, ಅದು ಆಚೆ ಇಟ್ಟು ಬನ್ನಿ.
ಹಾ,
ಹೊಂಡ ತೆಗೆಯುವ ಶಬ್ಬಲ್ ಆರ್ಗೋಲ್.
ಇದು ಬರೆಯುವ ಸಾಧನ.
ಓ, ಬರೆಯುವ ಸಾಧನವ?
ಹೌದು.
ಹತ್ತು ವರ್ಷ ಬರೆದ್ರು ಖರ್ಚೇ ಆಗುದಿಲ್ಲ.
ಹಾ, ಇದು ನಿನ್ನ ಹೆಸರು ಹೇಳೇ ತಗೊಂಡಿದ್ದೆ ನಾನು.
ಆಯ್ತಪ್ಪ.
ತಡಿ, ಲೆಕ್ಕ ಮಾಡ್ತೆ. ಏ, ಆರು ತಿಂಗಳ ಬಾಡಿಗೆ ಕೊಡ್ಲಿಕ್ಕೆ ಉಂಟು ನೀನು.
ಯಾರು ನಾನ?
ಹೌದು, ಕೊಡು.
ಅಯ್ಯೋ ದೇವ.
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು ಮಾಡು, ಸೊಳ್ಳೆಗಳು ಹೀರುತ್ತಿದೆ ಮೈಯ ನೋಡು ನೋಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು. ನೀರಿರದು ಬಾವಿಯೊಳಗೆ, ನಿನ್ನೊಳಗೆ ಬೇರಾರು ಬರರಿಲ್ಲಿಗೆ. ಸೋರುತ್ತಿದೆ ಮನೆಯ ಮಾಡು.
ಅಲ್ಲ, ಮನೆ ಯಜಮಾನ್ರು ನೀವಲ್ಲ ಅಂತಲ್ಲ, ಬಾಡಿಗೆ ಕೇಳುವಲ್ಲಿ ಕೊಟ್ಟ ಮನೆ ಹೇಗುಂಟು ಅಂತ ವಿಚಾರ ಮಾಡ್ಕೊಂಡಿತ್ತು.
ಹಾ, ಏನಾಯ್ತು ಈಗ?
ಏ ದೇವ, ಇದೇನು ಗೊತ್ತಾಯ್ತಾ ನಿಮ್ ಕರ್ಮ?
ಮೀನು ಬುಟ್ಟಿ. ಹಾ
ಇದನ್ನ ಹಾಕೊಂಡಿರ್ತೇನೆ ಯಾಕೆ?
ಹಾ
ಮಳೆಗಾಲದಲ್ಲಂತೂ ಬೇಕೆ, ಮಳೆಗಾಲದಲ್ಲಿ ನಿಮ್ಮ ಮನೆ ಒಳಗಿದ್ರು ಬೇಕು.
ಹಾ, ಯಾಕಪ್ಪ ಅಂದ್ರೆ?
ನಿಮ್ಮ ಮನೆ ಮಾಡ ಹಾಗುಂಟು, ಸೋರುವ ಮಾಡು.
ಹಾ ಹಾ ಹಾ
ರಾತ್ರಿ ಮಲಗಲಿಕ್ಕಾಗುದಿಲ್ಲ, ಅಲ್ಲಿ ಇರ್ಲಿಕ್ಕಾಗುದಿಲ್ಲ, ಸೊಳ್ಳೆಗಳ ಕಾಟ.
ಹ್ಮ್ ಹಾ,
ಸ್ನಾನಕ್ಕಾದ್ರೂ ನೀರು ಉಂಟಾ?
ಇಲ್ವಾ?
ಅದೂ ಇಲ್ಲ.
ಹಾ
ಇಂಥ ಬಾಡಿಗೆ ಮನೆ ಕೊಟ್ಕೊಂಡು ಬಾಡಿಗೆ ಕೇಳ್ತಿರಲ್ಲ ಸ್ವಾಮಿ ನೀವು, ನಿಮಗೆ ಮನುಷ್ಯತ್ವ ಉಂಟ ನಿಮಗೆ?
ಹಾ, ಓಹೋ, ಮನೆ ಸೋರ್ತಾ ಉಂಟು ಅಂತ ಹೇಳುವುದಾ?
ಹಾ ಹ್ಮ್, ಮತ್ತೆ
ಮನೆ ಸೋರುವುದಲ್ಲ, ನಾನೇ ನಾಲ್ಕು ಹಂಚನ್ನು ತೆಗೆದಿದ್ದೇನೆ.
ಯಾಕೋ?
ಯಪ್ಪ, ಒಂದು ಸೆಕೆ ಅಂದ್ರೆ ಸ್ವಲ್ಪ ಏನಲ್ಲ, ನಿಂಗೆ ಗಾಳಿ ಬೀಸ್ಬೇಕ ತೆಗೆದಿಟ್ಟಿದ್ದೇನೆ ನಾನು.
ಅಲ್ಲ, ಗಾಳಿ ಬರ್ಲಿ ಅಂತ ಅದು ಹಂಚಿ ಕೇಳ್ತಾರ, ಕಿಟಕಿ ಇರ್ತಾರಪ್ಪ.
ನನ್ನ ಪದ್ಧತಿ ಹಾಗೆ.
ಅದಲ್ಲ ಸ್ವಾಮಿ, ಸ್ನಾನಕ್ಕೆ ನೀರೂ ಇಲ್ಲ, ಸೊಳ್ಳೆಗಳ ಕಾಟ.
ಹಾ, ಸೊಳ್ಳೆಗಳ ಕಾಟ.
ಹಾ,
ಹೋಗು, ಸೊಳ್ಳೆ ಬತ್ತಿ ತಗೊಂಡು ಬಾ, ಹಚ್ಕೋ, ಮಲ್ಕೋ.
ನಮ್ಗೆ ಆಚಾರ, ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನೀವೇ ಅಗುಚ್ಚಿ ಹಾಕೋಗ್ಬೇಕು, ಹೊಗೆ ಹಾಕಿ.
ಹಾ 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 ಹಾಕ್ ಹೋಗಿ ಹಾಕ್ತೆ, ಸ್ವಲ್ಪ ದಿವಸ ಹೋಗ್ಲಿ.
ಹಾ, ಇಲ್ಲ.
ಯಾಕಂದ್ರೆ ನೀರಿನ ವ್ಯವಸ್ಥೆ ಇಲ್ಲ. ಪಕ್ಕದ ಕೋಣೆಯವರೆಗೆ ನೀರಿನ ವ್ಯವಸ್ಥೆ ಉಂಟು, ನಿನಗೆ ಮಾತ್ರ ಇಲ್ವಾ?
ಹಾ, ಇಲ್ಲ, ಹೋಗಿ.
ಹೋಗು ಪಕ್ಕದ ಕೋಣೆಗೆ, ನಾಲ್ಕು ಕೊಡ ನೀರು ತಗೊಂಡು ಬಾ, ಮಾಡು ಸ್ನಾನ.
ಹಾ, ಹ್ಮ್, ನಿಮಗೆ ಬಾಡಿಗೆ ಕೊಡುದಲ್ದೆ ನಾನು ನೀರು ತಂದು ಸ್ನಾನ ಮಾಡುದ?
ಹಾ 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 ಹಾ, ಹೌದಾ?
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನೀವೇ ನಾಲ್ಕು ಕೊಡ ನೀರು ತಂದು ಅದನ್ನು ಬಿಸಿ ಮಾಡಿ ನನ್ನ ಕರಿಬೇಕು.
ಇಲ್ಲ ಅಣ್ಣ, ನಾನ್ ನಿನಗೆ ಸ್ನಾನವೂ ಮಾಡಿಸಿದ್ರೆ ಹೇಗೆ?
ನೋಡಿ, ಮಾರನೇ ದಿವಸವೇ ನಿಮ್ಮ ಅದೃಷ್ಟ ಬದಲಾದ್ರು ಆಯ್ತು.
ಹೌದು, ನನ್ನ ಅದೃಷ್ಟ ಬಂದವ ನೀನಲ್ಲ.
ಸ್ವಾಮಿ, ಏನ್ ಮಾಡುವ ಹೇಳಿ?
ಹಾ, ಏನ್ ಹೇಳು?
ಕೆಲವೊಮ್ಮೆ ಹಾಗೆ ಆಗ್ತದೆ.
ಏನು?
ಮನುಷ್ಯನಿಗೆ ತಾನೇನು ಅಂತ ಮೊದಲು ಗೊತ್ತಿರಬೇಕು, ಆಗ ಎದುರುಗಡೆ ಇದ್ದವ ಏನು ಅಂತ ಅರ್ಥ ಆಗ್ತದೆ.
ಓಹೋ, ಹಾ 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 ಹಾ,
ನಿಮ್ಗೆ ಆ ಸಮಸ್ಯೆ ಅದೇ, ನೀವೇನು ನಿಮಗೆ ಗೊತ್ತಿಲ್ಲ, ಹಾಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗಿದೆ ಅಂತ.
ಓಹೋ, ಹಾ,
ಸತ್ಯ ಹೇಳಲ್ಲ, ನಿಜವಾಗಿ ನೀವು ದೇವರಂತ ಮನುಷ್ಯ ಅಲ್ಲ, ನೀವು ದೇವರೇ.
ಹೌದಾ? ಹಾ, ಇಷ್ಟು ವರ್ಷ ಆದ್ರೂ ಯಾರು ಹೇಳಲೇ ಇಲ್ಲ ಅಂದ್ರೆ?
ನೀವು ಹಾಗಿಲ್ಲಲ್ಲ ಹೇಳಲಿಕ್ಕೆ, ಅದಕ್ಕೆ ಹೇಳಲಿಕ್ಕೆ ಹೊರಟದ್ದ.
ಹಾ ಹಾ,
ನಿಮ್ಮಲ್ಲೇ ಕೇಳುವುದು, ನಿಮ್ಮಲ್ಲಿ ಕೋಟಿಗಟ್ಟಲೆ ಹಣ ಉಂಟಲ್ಲ, ಹಾ, ಯಾರಿಗದು?
ಅದು ಗುಟ್ಟು, ಅದು ನನಗೆ.
ಮದುವೆ ಆಗ್ಲಿಲ್ಲ, ಮಕ್ಕಳಿಲ್ಲ, ಅಣ್ಣ ತಮ್ಮಂದಿರಿಲ್ಲ, ಒಂದು ಬಳಗ ಇಲ್ಲ, ತಾನು ಒಬ್ಬರು ಅನುಭವಿಸಬೇಕು ಎನ್ನುವ ಕಾರಣಕ್ಕೆ ಮಾಡಿಟ್ಟಿದ್ದೀರಿ.
ಹಾ ಹಾ, ಹ್ಮ್ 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 ಹ್ಮ್, ಇಲ್ಲ, ಹೌದು, ಸರಿ.
ರಾತ್ರಿ ಮಲಗ್ತೀರಿ, ಬೆಳಿಗ್ಗೆ ಏಳುವುದೇ ಇಲ್ಲ.
ಹಾ ಹಾ, ಜೋರ್ ನಿದ್ರೆ ನನಗೆ
ಚಿರನಿದ್ರೆ ಒಟಕ್ಕ
ಅಂದ್ರೆ.
ನಾನು ಹಾ
ಸತ್ತೇ ಹೋದ್ರಿ. ಆಗ ನಿಮ್ಮ ಕೋಟಿಗಟ್ಟಲೆ ಹಣ ಎಲ್ಲೋಯ್ತು?
ಹಾ ಹಾ ಹಾ
ದೇವರೇ ಗತಿ. ಆಯ್ತು, ನಾನು ಇಷ್ಟು ಹೇಳದ್ಮೇಲೆ ನಾಳೆ ನೀವು ಮದುವೆ ಆಗ್ತೀರಿ, ಮಕ್ಕಳಾಗ್ತವೆ.
ಹಾ ಹಾ
ಆ ಮಕ್ಕಳಿಗೂ ನೀವು ಒಂದು ಹಣ ಕೊಟ್ಟು ಹಾಳು ಮಾಡೋದಿಲ್ಲ.
ಕೊಡ್ಲಿಕ್ಕೆ ನನಗೆ ಅಂತ ಹುಚ್ಚಲ್ಲ ನನಗೆ.
ಆ ಮಕ್ಕಳು ಆಚೆನದವರೇ ವಿಚಾರ ಮಾಡ್ತಾರೆ, ನಮ್ಮ ಅಪ್ಪನಲ್ಲಿ ಕೋಟಿಗಟ್ಟಲೆ ಹಣ ಉಂಟು, ಅವ್ರು ಖರ್ಚು ಮಾಡುವುದೂ ಇಲ್ಲ, ನಮ್ಗೆ ಕೊಟ್ಟು ಹಾಳು ಮಾಡುವುದೂ ಇಲ್ಲ, ಇಂಥ ಅಪ್ಪ ಇದ್ರೆಷ್ಟು ಬಿಟ್ರೆಷ್ಟು ಅಂತ ಲೆಕ್ಕ ಹಾಕಿ ರಾತ್ರಿ ನೀವು ಮಲಗಿದ್ದಲ್ಲಿಗೆ ಇಂಥ ಕಲ್ಲು ತಂದು ನಿಮ್ಮ ತಲೆ ಮೇಲೆ ಹಾಕಿ ನಿಮ್ಮ ಕೋಟಿಗಟ್ಟಲೆ ಹಣ ಎಲ್ಲೋಯ್ತಪ್ಪ?
ಹಾ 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 ಹಾ
ದೇವರೇ ಗತಿ.
ಹಾ ಹಾ ಹಾ
ಇಷ್ಟಾಗಿ ನಿಮ್ಮ ಮಕ್ಕಳು ನೀವು ಮಲಗಿರುವಾಗ ನಿಮ್ಮ ಹಣವನ್ನ ಕದ್ಕೊಂಡು ಹೋಗಿ ದುಂದು ವೆಚ್ಚ ಮಾಡ್ತಾರೆ.
ಹಾ
ಅಲ್ಲಿ ನಿಮ್ಮ ಜಾಗವನ್ನ ತುಂಡು ತುಂಡು ಮಾಡಿ ವ್ಯಾಪಾರ ಮಾಡ್ತಾರೆ.
ಹಾ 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 ಹಾ
ನಿಮ್ಗೆ ವಿಷಯ ಬರ್ತಾ ಇರ್ತದೆ, ಹೇಳಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ. ಬಿಸಿ ತುಪ್ಪ ನಿಮಗೆ ಮಾನಸಿಕ ಆಗ್ತದೆ, ಆದ್ರೂ ಹಣ ಬರುವುದಿಲ್ಲ.
ಹಾ
ಮಾನಸಿಕ ಆಗಿ ಹುಚ್ಚಿಡಿತದೆ, ಆದ್ರೂ ಹಣ ಬರುವುದಿಲ್ಲ.
ಅಯ್ಯಪ್ಪ. ಹಾ
ಊರು ತುಂಬಾ ತಿರುಗ್ತಾ ಇರ್ತೀರಿ, ಆದ್ರೂ ಹಣ ಬರುವುದಿಲ್ಲ.
ಹಾ
ಮೈ ತುಂಬಾ ಹುಣ್ಣಾಗ್ತದೆ, ಆದ್ರೂ ಹಣ ಬರುವುದಿಲ್ಲ. ಇಂತಿಂತ ಹುಳ ಆಗ್ತದೆ, ಆದ್ರೂ ಹಣ ಬರುವುದಿಲ್ಲ.
ಅಯ್ಯಪ್ಪ. ಹಾ
ಆಗ ನಾವು ನಮ್ಮಂತವ್ರು ದೂರ ನಿಂತ್ಕೊಂಡು ನೋಡಿ ಪಾಪ ಅನ್ನಿಸಿ ದೂರದಲ್ಲಿ ಹೀಗೆ ನೀರು ಹೊಡ್ಕೊಂಡು ದೊಡ್ಡ ಹಿಡಿಕಡೆ ತಗೊಂಡು ಆ ಹುಳ ತೆಗೆದ
ನಿನಗೆ ಮತ್ತೆ ಯಾವುದು ಸಿಗುವುದಿಲ್ಲ ನಿನಗೆ.
ಅದಕ್ಕೆ ಹೇಳಿದ್ದ.
ಹಾ ಹಾ ಹೇಳು.
ಹಾಗಾದ್ರೆ ನೀವು ಮಾಡ್ಬೇಕಾದ್ದೇನು ಕೇಳಿ. ನಿಮ್ಮಲ್ಲಿ ಇಷ್ಟೆಲ್ಲ ಹಣ ಉಂಟಲ್ಲ, ಎಲ್ಲವೂ ದಾನ ಮಾಡಿ ಅಂತ ಹೇಳುದಿಲ್ಲ, ನಾನು ಹುಚ್ಚಲ್ಲ.
ಹಾ ಹಾ ಏನು?
ಮಾಡ್ಬೇಕಾದ್ದೇನು? ಅಲ್ಪ ಸ್ವಲ್ಪ ದಾನ ಮಾಡಿ, ಬಡ ವಿದ್ಯಾರ್ಥಿಗಳಿಗೆ ಕೊಡಿ, ಬಡ ಮಕ್ಕಳಿಗೆ ಕೊಡಿ, ಅನಾಥಾಶ್ರಮಕ್ಕೆ ಕೊಡಿ, ದೇವಸ್ಥಾನ ಕಟ್ಲಿಕ್ಕೆ ಕೊಡಿ, ಅನ್ನದಾನಕ್ಕೆ ಕೊಡಿ, ದೇವಸ್ಥಾನದ ಹುಂಡಿಗೆ ಹಾಕ್ಬೇಡಿ, ಪ್ರಯೋಜನ ಇಲ್ಲ, ಸದ್ವಿನಿಯೋಗ ಆಗುದಿಲ್ಲ, ಸಮಸ್ಯೆ ಉಂಟು ಸ್ವಲ್ಪ ಅದು.
ಹಾ ಸರಿ. ಹಾ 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 ಉಂಡಿಗೆ ಹೌದಾ? ಹಾ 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 ಹಾ
ಹಾಗೆ ಹೀಗೆಲ್ಲ ಮಾಡಿದ್ರೆ ನಾಳೆ ನಿಮಗೆ ಹೆಸರು ಬರ್ತದೆ.
ಹಾ ಹಾ
ಹೇಳುವುದೇನು? ಪಂಚಮೂರ್ತಿಗಳಂತ ಹೇಳಿದ್ರೆ ದೇವರಂತ ಮನುಷ್ಯ, ಅನಾಥ ರಕ್ಷಕ, ಅನಾಥ ಬಂಧು, ಬಡವರ ಬಂಧು, ಬೋಡ್ಬಾಯಿ ಚಂದು.
ಹಾ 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 ಬೋರ್ಡ್ ಬಾಯ್ ಚಂದು ನೀನು.
ಮಾತಿಗೆ ನಿಮ್ಮಲ್ಲೇ ಕೇಳುವುದು ನಾನು, ಈ ಪ್ರಪಂಚದಲ್ಲಿ ಬಡವ ಇದ್ದಾನೆ, ಶ್ರೀಮಂತನು ಇದ್ದಾನೆ.
ಹಾ ಹಾ ಹಾ
ಶ್ರೀಮಂತನ ಸೃಷ್ಟಿ ಮಾಡೋದು ದೇವರೇ, ಬಡವನು ಸೃಷ್ಟಿ ಮಾಡೋದು ದೇವರೇ.
ಹಾ ಸರಿ.
ಆದರೆ ಶ್ರೀಮಂತ ಬಹಳ ಜನ ಇದ್ದಾರೆ, ಬಡವರು ಕಡಿಮೆ ಇದ್ದಾರೆ.
ಹಾ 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 ಹಾ
ಆ ದಿನ ಬೆಳಗ್ಗೆ ಬಡವ ಕೇಳುವುದೇನು?
ಹಾ
ಓ ದೇವರೇ, ನಾನು ಬಡವ, ನನ್ನ ಹೊಟ್ಟೆಗೆ ಏನಾದ್ರೂ ಕೊಡಪ್ಪ ಅಂತ ಕೇಳ್ತಾನೆ.
ಹಾ
ದೇವರಿಗೆ ಬಂದು ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ
ಹಾಗಾಗಿ ಆ ದೇವರು ಶ್ರೀಮಂತರನ್ನ ಸೃಷ್ಟಿ ಮಾಡಿದ.
ಹಾ ಹಾ
ಶ್ರೀಮಂತನಾದವ ಬಡವನಿಗೆ ಉಪಕಾರ ಮಾಡಿ ದಾನ ಮಾಡಿ ಅವನು ದೇವರಾಗಲಿ.
ಹಾ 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 ಹಾ
ಎಲ್ಲ ಶ್ರೀಮಂತರು ಹೇಳುವುದೇನು? ನಮ್ಮ ಅದೃಷ್ಟ, ಹಾಗೆ ನಾವು ಶ್ರೀಮಂತರಾಗಿದ್ದೇವೆ ಅಂತ.
ಹಾ
ಶ್ರೀಮಂತಿ ಕೊಟ್ಟಿದ್ಯಾರು? ದೇವರು.
ಹಾ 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 ಸರಿ.
ದೇವರು ಯಾಕೆ ಕೊಟ್ಟ? ಇನ್ನೊಬ್ರು ದಾನ ಮಾಡು ಅಂತ ಕೊಟ್ಟ. ಅದು ಗೊತ್ತಿರುವುದಿಲ್ಲ ಕೆಲವರಿಗೆ. ಅದಕ್ಕೆ ಹೇಳಿದ್ದಾನೆ, ನೀವು ಹಾಗೆ ಮಾಡಿದ್ರೆ ನಿಮ್ಗೆ ಹೆಸರು ಬರ್ತದೆ.
ಹಾ
ಹಣ ಹಣ ಎಂದು ಯಾಕೆ ಬಡದಾಡುವೆ ಬಡ ಜೀವವೇ?
ಹಾ
ನಿನ್ನ ಹೆಣ ಬಿದ್ದ ಮೇಲೆ ಸುಡ್ಲಿಕ್ಕೆ ಹಣ ಬರುವುದೇ ಸರ್ವಜ್ಞ.
ಆಹಾ ಆಹಾ ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು.
ಅಯ್ಯಯ್ಯೋ ಸ್ವಾಮಿ, ಧನ್ಯನಾದೆ ಸ್ವಾಮಿ, ಧನ್ಯನಾದೆ.
ಹಾ. ಏನೋ? ಹಾ.
ಸತ್ಯ ಹೇಳಬೇಕು ಅಂತ ಆದ್ರೆ ನನ್ನ ಪಾಲಿಗೆ ನೀವು ಈಗ ಸಿಗುವುದಲ್ಲ, ಒಂದು ಹತ್ತು ವರ್ಷ ಮೊದಲೇ ಸಿಗ್ಬೇಕಿತ್ತು ನೀವು.
ಮತ್ತೆ ಆ ಹತ್ತು ವರ್ಷ ಮೊದಲೇ ಸಿಕ್ಕಿದ್ರೆ ಅವರೇ ಪ್ರಧಾನ, ನಾವು ಎರಡನೇ.
ಇದರಲ್ಲಿ ಪ್ರಧಾನ ಎರಡನೇ ಬರುವುದಿಲ್ಲಪ್ಪ.
ಮತ್ತೆ ಸಂಬಳ ಮಾತ್ರ ಬರೋದಲ್ಲ, ಹುಲ್ಲರೆ ನರಿವರು.
ಬಲ್ಲವರೇ ಬಲ್ಲರು. ಹಾ, ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ನನ್ನ ಪಾಲಿಗೆ ಬಂದಿದ್ದೀರಾ.
ಹಾ. ಆಹಾ.
ಈಗೋ ಈಗೋ ನಮನ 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 ಸ್ವಾಮಿ.
ಹ್ಮ್. ಹಾಳಾಗುವಾಗ
ಆಗಾಗ ಆಗಾಗ ನೀವು ನನಗೆ ಸಿಗ್ತಾ ಇರ್ಬೇಕು.
ಅಯ್ಯೋ, ನಾನು ಸಿಕ್ಕದೆ ನಿಮ್ಮ ಹುಡ್ಕೊಂಡು ಬರ್ತೇನೆ. ನಿಮ್ಗೆ ಕೆಲವು ವಿಷಯ ಗೊತ್ತಿಲ್ಲಲ್ಲ, ಅದನ್ನು ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರುತ್ತೆ.
ಹ ಹ ಒಂದು ವೇಳೆ ನಾನು ಬಾರದೆ ಹೋದ್ರು
ನೀವಿದ್ದಲ್ಲಿ ನಾನು ಬಂದು ನಿಮ್ಮ ತಲೆಗೆ ತುಂಬಿ ತುಂಬಿ ಕಳಿಸ್ತಾ ಇರ್ತೀನಿ.
ಬರ್ತೇನೆ.
ಹಾಳಾಗೋಗು, ಈ ತಿಂಗಳ ಬಾಡಿಗೆ ಹೋಯ್ತು,
ಎಲ್ಲ ಎಲ್ಲ ಹೇಕ ತಿಂಬುದೆಲ್ಲ ಒಂದಿಷ್ಟು ಉದ್ದ ಕೊರೆದ ತಕ್ಷಣ ಏನ್ ನಾ ಬದಲಾವಣೆ ಆಗ್ತೇನೆ ಅಂತ ತಿಳ್ಕೊಂಡ್ಯಾ?
ಬಾಡಿಗೆ ಕೊಡುವುದಿಲ್ಲ.
ಬಿಡು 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 ಮನೆಯನ್ನು ಬಿಡು ನೀ. ಬಿಡು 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 ಮನೆಯನ್ನು ಬಿಡು ನೀ. ನಡೆಯದು ನಿನ್ನ ಮೋಸದ ಜಾಲ, ನಡೆಯದು ನಿನ್ನ ಮೋಸದ ಜಾಲ. ಬಾಡಿಗೆ ಕೊಡದೆ ಮನೆಯೊಳು ಇರಲು ಬಿಡಲಾರೆನು ನಿನ್ನ, ಉರುಳ ಬಿಡಲಾರೆನು ನಿನ್ನ. ಬಿಡ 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 ಮನೆಯನ್ನು ಬಿಡನ. ಬಿಡ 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 ಮನೆಯನ್ನು ಬಿಡನ. ಕೊಡೆನ ನಿನಗೆ ಬಿಡಿಗಾಸನ್ನು, ಕೊಡೆನ ನಿನಗೆ ಬಿಡಿಗಾಸನ್ನು. ಬಾಡಿಗೆ ಕೇಳಿ ಕರೆ ಕರೆ ಮಾಡಿ ಸಾಯದಿರು ಮುನ್ನ, ಮರುಳ ಸಾಯದಿರು ಮುನ್ನ. ಬಿಡು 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 ಮನೆಯನ್ನು ಬಿಡು ನೀ. ಕರ.